ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸ್ಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ಒಂದು ಬಿಗ್ ಅಪ್ಡೇಟ್ ಜೊತೆ ಬಂದಿದ್ದೀನಿ ತ್ರಿವಿಕ್ರಮ್ ಮತ್ತು ಭವ್ಯಗೌಡ ಬಗ್ಗೆ. ನಿಜವಾಗ್ಲೂ ಕೂಡ ಭವ್ಯಗೌಡ ತ್ರಿವಿಕ್ರಮ್ ಅವ್ರ ಫ್ಯಾನ್ಸ್ ಹೆಂಗಿದ್ದಾರೆ ಅಂದರೆ, ನನಗೆ ಗೊತ್ತಿಲ್ಲದ ಕೆಲವೊಂದು ವಿಷಯನ ಅವರೇ ಹೇಳ್ತಾರೆ ನನಗೆ, ಆಯಿತಾ? ಅಕ್ಕ ಈ ಇದಿದೆ ವಿಷಯ ನೋಡಿ, ಅಕ್ಕ ತ್ರಿವಿಕ್ರಮ್ ಬಗ್ಗೆ ಈ ವಿಷಯ ಇದೆ ನೋಡಿ, ಭವ್ಯಗೌಡ ಬಗ್ಗೆ ಈ ವಿಷಯ ನೋಡಿ ಇದೆ ನೋಡಿ ಅಂದರೆ ಅವರೇ ನನಗೆ ಅಪ್ಡೇಟ್ ಕೊಡ್ತಾ ಇರ್ತಾರೆ. ಅಂದರೆ ನನಗೆ ಕೆಲವೊಂದು ವಿಷಯನ ನಾನು ಇವತ್ತು ಅಬ್ಸರ್ವ್ ಮಾಡಿರಲಿಲ್ಲ, ನಂಗೆ ಗೊತ್ತಿರಲಿಲ್ಲ ಕೆಲವೊಂದು ವಿಷಯ, ಆಯಿತಾ? ಓಕೆ ಅಂತ ಹೇಳ್ಬಿಟ್ಟು ನಾನು ಸುಮ್ಮನೆ ಇದ್ದೆ. ಓಕೆ, ಇವತ್ತೇನು ವಿಡಿಯೋ ಹಾಕೋದಿಲ್ಲಲ್ಲ ಬಿಡಿ, ಇವತ್ತೇನು ಅಪ್ಡೇಟೇ ಇಲ್ವಲ್ಲ ತ್ರಿವಿಕ್ರಮ್ ಮತ್ತು ಭವ್ಯಗೌಡ ಅಂದರೆ ತ್ರಿವ್ಯಾ ಬಗ್ಗೆ ಏನು ಅಪ್ಡೇಟ್ ಇಲ್ವಲ್ಲ ಬಿಡಿ, ಇವತ್ತೇನು ವಿಡಿಯೋ ಹಾಕೋದು ಬೇಡ ಅಂತ ನಾನು ಸೈಲೆಂಟಾಗಿದ್ದೆ. ಆದರೆ ಒಂದು ಬಿಗ್ ಅಪ್ಡೇಟ್ ನನಗೆ ಸಿಕ್ತು. ಬಿಗ್ ಅಪ್ಡೇಟ್ ಏನಪ್ಪ ಅಂತಂದರೆ ತ್ರಿವಿಕ್ರಮ್ ಮತ್ತು ಭವ್ಯಗೌಡ. ತ್ರಿವಿಕ್ರಮ್ ಭವ್ಯಗೌಡ ಅಂದ ತಕ್ಷಣ ಒಂದು ಕ್ರೇಜು, ಒಂದು ನೆಕ್ಸ್ಟ್ ಲೆವೆಲ್ಲು ಅವರಿಬ್ಬರ ಜೋಡಿಗೆ ಫ್ಯಾನ್ಸ್ ಇದ್ದಾರೆ ಅಂತಲೇ ಹೇಳ್ಬೋದು. ಏನಪ್ಪ ವಿಷಯ ಅಂತಂದರೆ, ನಮ್ಮ ಭವ್ಯಗೌಡ ಅವರು ಇನ್ಸ್ಟಾಗ್ರಾಮ್ ಸ್ಟೋರಿಲಿ ಒಂದು ಆಯಿತಾ ಸ್ಟೋರಿ ಹಾಕ್ತಾರೆ, ಆಯಿತಾ, ನಾನು ಹಂಪೆಗೆ ಹೋಗ್ತಾ ಇದ್ದೀನಿ ಅಂತೇಳಿ ಕಾರಲ್ಲಿ, ಆಯಿತಾ, ಒಂದು ಯಾವುದಪ್ಪ ರೋಸ್ ಕಲರ್ದು ಒಂದು ಶರ್ಟ್ ಹಾಕ್ಕೊಂಡ್ಬಿಟ್ಟು ಅವರು ಒಂದು ಸ್ಟೋರಿ ಹಾಕ್ತಾರೆ ಕಾರಲ್ಲಿ, ಜರ್ನಿ ಮಾಡ್ತಿರೋ ಅಂಥ ಸ್ಟೋರಿ ಹಾಕ್ತಾರೆ ಭವ್ಯಗೌಡರು. ಅಂದರೆ ನಾನು ಹಂಪೆಗೆ ಹೋಗ್ತಾ ಇದ್ದೀನಿ ಅಂತ. ಅದನ್ನು ನಾನು ಓಕೆ, ನಮ್ಮ ಭವ್ಯಗೌಡರು ಇನ್ನೇನು ನಾರ್ಮಲ್ ಹಂಪೆಗೆ ಹೋಗ್ತಾ ಇದ್ದಾರೆ, ಏನು ವಿಷಯ ಇಲ್ಲ, ಹಂಪೆಗೆ ಹೋಗ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ನಾನು ಕೂಡ ನನ್ನ ಕಮ್ಯುನಿಟಿಲಿ ನಮ್ಮ ಭವ್ಯಗೌಡರ ಪಿಕ್ಕನ್ನು ನಾನು ಅಪ್ಲೋಡ್ ಮಾಡಿದ್ದೆ. ಅದನ್ನು ಸ್ವಲ್ಪ ಓಕೆ ಏನು ವಿಷಯ ಇಲ್ಲ ಅಂತ ತಿಳ್ಕೊಂಡು ನಾನು ಸುಮ್ಮನೆ ಆಗಿದ್ದೆ. ಬಟ್ ಅದಾದ ನಂತರ ಗೊತ್ತಾಗಿದ್ದು ನಮಗೆ ಏನಪ್ಪ ಅಂತಂದರೆ, ತ್ರಿವ್ಯ ಫ್ಯಾನ್ಸಿಗೆ ನಿಜವಾಗ್ಲೂ ಕೂಡ ಒಂದು ಆಯಿತಾ ಸೂಪರ್ ಡೂಪರ್ ಅಪ್ಡೇಟ್ ಅಂತಲೇ ಹೇಳ್ಬೋದು. ಅಂದರೆ ಭವ್ಯಗೌಡ ಮತ್ತು ತ್ರಿವಿಕ್ರಮ್, ಆಯಿತಾ, ಭವ್ಯಗೌಡ ತ್ರಿವಿಕ್ರಮ್ ಅವರು ಖಂಡಿತವಾಗೂ ಆಯಿತಾ ಫ್ಯಾನ್ಸು ನೀವು ಮೊನ್ನೆಯಿಂದ ಏನಂತ ಹೇಳ್ತಾ ಇದ್ರು ಅಂದರೆ, ತ್ರಿವಿಕ್ರಮ್ ಅವರು ಆಯಿತಾ ಭವ್ಯಗೌಡರ ಬರ್ತ್ಡೇಗೆ ಹೋಗಿಲ್ಲ, ತ್ರಿವಿಕ್ರಮ್ ಅವರು ಭವ್ಯಗೌಡಗೆ ಕೇಕೆ ಕಟ್ ಮಾಡಿಸಿಲ್ಲ, ಭವ್ಯಗೌಡನ ಅಂದರೆ ಬರ್ತ್ಡೇ ಪಾರ್ಟಿಗೆ ತ್ರಿವಿಕ್ರಮ್ ಅವರು ಹೋಗೇ ಇಲ್ಲ, ಅವ್ರು ಶೂಟಿಂಗಲ್ಲಿದ್ದರು, ಹಾಗೆ ಹೀಗೆ ಅಂತೇಳಿ ಆಯಿತಾ ತುಂಬ ಜನ ನನಗೆ ಒಂದು ಕಮೆಂಟ್ ಮಾಡಿ ಕೇಳ್ತಾಯಿದ್ರು. ಅವ್ರೆಲ್ಲರಿಗೂ ನನ್ನ ಕಡೆಯಿಂದ ಒಂದೇ ಒಂದು ಆನ್ಸರ್ ಏನು ಗೊತ್ತಾ, ನಮ್ಮ ತ್ರಿವಿಕ್ರಮರು ಹಾಕಿದಂತಹ ಏನೋ ಒಂದು ಪಿಕ್ ಇರ್ಬೋದು, ಅದೇ ರೀತಿ ನಮ್ಮ ಭವ್ಯಗೌಡ ಏನೋ ಒಂದು ವಿಡಿಯೋ ಕಾಲಲ್ಲಿ ಒಂದು ಸ್ಟೋರಿ ಹಾಕಿದ್ರಲ್ಲ ಅದು ಆಯಿತಾ, ಮುದ್ದು ಸೊಸೆ ಶೂಟಿಂಗ್ ಟೈಮಲ್ಲಿ ಮಾಡಿದಂಥ ಒಂದು ವಿಡಿಯೋ ಕಾಲಿನ ಒಂದು ಸ್ಕ್ರೀನ್ಶಾಟ್ ಅದು ಆಯಿತಾ. ಅದನ್ನು ನಮ್ಮ ಭವ್ಯಗೌಡರು ಅದನ್ನು ಭದ್ರವಾಗಿ ಇಟ್ಕೊಂಡಿದ್ರು. ಅದನ್ನು ಆಯಿತಾ ನಮ್ಮ ಯಾರು ತ್ರಿವಿಕ್ರಮ್ ಅವರು ಅದನ್ನು ಹಾಕಿ ಆಯಿತಾ ಹ್ಯಾಪಿ ಬರ್ಡೇನ ಹೇಳಿದ್ರು, ಸರಿನಾ? ಓಕೆ, ಹಾಗಾದರೆ ತ್ರಿವಿಕ್ರಮ್ ಅವರು ಭವ್ಯಗೌಡರ ಬರ್ತ್ಡೇ ಪಾರ್ಟಿಗೆ ಹೋಗಿಲ್ವಾ ಅನ್ನೋದು ತುಂಬ ಜನ ತ್ರಿವ್ಯ ಫ್ಯಾನ್ಸಿನ ಒಂದು ಅನುಮಾನ. ನಿಮ್ಮ ಅನುಮಾನಕ್ಕೆಲ್ಲ ಒಂದು ಉತ್ತರ ಹೇಳ್ತೀನಿ. ಆ್ಯಕ್ಚುಲಾಗಿ ಹೇಳಬೇಕು ಅಂತಂದರೆ ಭವ್ಯಗೌಡ ಅವರಿಗೆ ಕೇಕ್ ಕಟ್ ಮಾಡಿಸಿರೋದೇ ತ್ರಿವಿಕ್ರಮ್ ಅವರು ಅನ್ನೋದು ಗೊತ್ತಾಗ್ತಾ ಇದೆ. ಅಂದರೆ ಏನು ನಮ್ಮ ಭವ್ಯಗೌಡರ ಬರ್ತ್ಡೇ ಪಾರ್ಟಿನ ಅರೇಂಜ್ ಮಾಡಿದ್ದೆ ಭವ್ಯಗೌಡರ ಆಯಿತಾ ಬರ್ತ್ಡೇ ಪಾರ್ಟಿನ ಅರೇಂಜ್ ಮಾಡಿದ್ದೇನೆ ನಮ್ಮ ತ್ರಿವಿಕ್ರಮ್ ಅವರು. ತ್ರಿವಿಕ್ರಮ್ ಅವರೇ ಭವ್ಯಗೌಡರಿಗೆ ಆಯಿತಾ ಕೇಕ್ ಕಟ್ ಮಾಡಿಸಿದ್ದಾರೆ ಅವ್ರ ಬರ್ತ್ಡೇಗೆ ಅನ್ನೋದು ಗೊತ್ತಾಗ್ತಾಯಿದೆ. ಒಟ್ಟಾರೆಯಾಗಿ ಏನು ಗೊತ್ತಾ ಸ್ನೇಹಿತರೆ, ಅವರು ಕೂಡ ಒಂದು ಸ್ವಲ್ಪ ಸಸ್ಪೆನ್ಸು, ಒಂದು ಸ್ವಲ್ಪ ಅಂದರೆ ಸೀಕ್ರೆಟ್ನ ಮೇಂಟೈನ್ ಮಾಡ್ತಾ ಇದ್ದಾರೆ. ಯಾಕೆಂದರೆ ತ್ರಿವಿಕ್ರಮ್ ಭವ್ಯಗೌಡ ಕೂಡ ಸ್ವಲ್ಪ ಸೀಕ್ರೆಟ್ನ ಮೇಂಟೈನ್ ಮಾಡ್ತಾ ಇದ್ದಾರೆ. ನೀವು ಅದನ್ನ ಅರ್ಥ ಮಾಡ್ಕೋಬೇಕು. ನಾವೊಂದು ಏನೋ ಒಂದು ವಿಷಯ ಹೇಳಿರ್ತೀವಿ, ನೀವು ಇಲ್ಲ ತ್ರಿವಿಕ್ರಮ್ ಅವರು ಭವ್ಯಗೌಡ ಆಯಿತಾ ಬರ್ತ್ಡೇ ಪಾರ್ಟಿಗೆ ಹೋಗಿಲ್ಲ, ಭವ್ಯಗೌಡ ಏನು ಗಿಫ್ಟೇ ಕೊಟ್ಟಿಲ್ಲ, ಅದು ಕೊಟ್ಟಿಲ್ಲ, ಇದು ಕೊಟ್ಟಿಲ್ಲ, ನೀವು ಹಂಗೆ ಅರ್ಥ ಮಾಡ್ಕೊಳಕ್ಕೆ ಹೋಗ್ಬಾರ್ದು. ಅವ್ರಿಗೊಂದು ಸ್ಪೇಸ್ ಅಂತ ಇರುತ್ತೆ, ಅವ್ರಿಗೊಂದು ಪರ್ಸ್ನಲ್ ಲೈಫ್ ಅಂತ ಇರುತ್ತೆ, ಅವ್ರದ್ದು ಒಂದು ಆಯ್ತು, ಅವ್ರದ್ದು ಓಕೆ. ನಮ್ಮ ಕೆಲವೊಂದು ವಿಷಯನ ನಾವು ಸಪ್ರೇಟಾಗಿ ಆಯಿತಾ ಪರ್ಸನಲಾಗಿ ಇಡಬೇಕು ಅನ್ನೋದಿರುತ್ತೆ, ಅದು ಭವ್ಯಗೌಡಗಾಗಲಿ ತ್ರಿವಿಕ್ರಮ್ ಅವರಿಗಾಗಲಿ. ಅದನ್ನು ನೀವು ಅರ್ಥ ಮಾಡ್ಕೋಬೇಕು ಅನ್ನೋದು ನನ್ನ ಒಂದು ಅನಿಸಿಕೆ. ಯಾಕೆಂತಂದರೆ ಫೋಟೋಸ್ ಏನು ಗೊತ್ತಾ, ನಿಧಾನವಾಗಿ ಒಂದರಿಂದ ಒಂದು ಒಂದರಿಂದ ಒಂದು ಫೋಟೋಸ್ ಬಂದೇ ಬರ್ತವೆ. ನೀವು ವೆಯ್ಟ್ ಮಾಡಿದ್ರೆ ಖಂಡಿತವಾಗೂ ಬರ್ತವೆ. ಬಟ್ ನೀವೇ ಒಂದು ಕನ್ಕ್ಲೂಷನಿಗೆ ಬರಬಾರ್ದು. ನಮ್ಮ ತ್ರಿವಿಕ್ರಮ್ ಅವರು ಭವ್ಯಗೌಡ ಅವರ ಬರ್ತ್ಡೇ ಪಾರ್ಟಿಗೆ ಹೋಗಿದ್ರು, ಅವರು ಕೂಡ ಎಂಜಾಯ್ ಮಾಡಿದ್ರು ಅಂತಲೇ ಹೇಳ್ಬೋದು. ಓಕೆ, ನೆಕ್ಸ್ಟ್ ಏನಪ್ಪ ಅಪ್ಡೇಟ್ ಅಂದರೆ, ಹಾಗಾಗಿ ನೀವೇ ಒಂದು ಕನ್ಕ್ಲೂಷನಿಗೆ ಬರಬಾರ್ದು. ನಾನು ನಾನು ಹೇಳ್ತಿರೋದು ಅಷ್ಟೇ, ನೀವೇ ಒಂದು ಕನ್ಕ್ಲೂಷನಿಗೆ ಬಂದುಬಿಟ್ರೆ ಆಯಿತಾ ಸರಿ ಆಗಲ್ಲ. ಓಕೆ, ನಾನು ನಿಮಗೊಂದು ನಮ್ಮ ಭವ್ಯಗೌಡರ ಬರ್ತ್ಡೇ ಪಾರ್ಟಿ ಬಗ್ಗೆ ಮತ್ತು ನಮ್ಮ ತ್ರಿವಿಕ್ರಮ್ ಅವ್ರು ಕೊಟ್ಟ ಗಿಫ್ಟ್ ಬಗ್ಗೆ ನಿಮಗೊಂದು ಕ್ಲಿಯರಿಟಿ ಸಿಕ್ಕಿದೆ ಅಂತ ನಾನು ಅನ್ಕೊಳ್ತಾ ಇದ್ದೀನಿ. ಓಕೆ, ಬಿಗ್ ಅಪ್ಡೇಟ್ ಏನಪ್ಪ ಅಂತಂದರೆ, ಇವತ್ತು ನಮ್ಮ ಭವ್ಯಗೌಡರು ಹಂಪೆಗೆ ಹೋಗಿದ್ದಾರೆ. ಹಂಪೆಗೆ ಕಾರಲ್ಲಿ ಹಂಪೆಗೆ ಹೋಗಿದ್ದಾರೆ. ಏನು ಬಿಗ್ ಅಪ್ಡೇಟ್ ಅಂತಂದರೆ, ನಮ್ಮ ತ್ರಿವಿಕ್ರಮ್ ಭವ್ಯಗೌಡ ಕೂಡ ಒಂದೇ ಕಾರಿನಲ್ಲಿ ಹಂಪೆಗೆ ಹೋಗಿದ್ದಾರೆ ಅನ್ನೋ ಒಂದು ಸುದ್ದಿ ಇದೆ. ಇದು ಹೆಂಗಿದೆ ಗೊತ್ತಾ, ನಿಜವಾಗ್ಲೂ ಕೂಡ ನಮ್ಮ ಫ್ಯಾನ್ಸ್ಗಳಿದಾರಲ್ಲ, ಒಂದು ಇಷ್ಟು ಸಿಕ್ಕಿದ್ರೆ ಸಾಕು ಆಯ್ತಾ, ಒಂದು ಸಾಸಿವೆ ಕಾಳಿನಷ್ಟು ಒಂದು ಲಿಂಕ್ ಸಿಕ್ಕಿಬಿಟ್ರೆ ಅದನ್ನ ಎಷ್ಟು ಚೆನ್ನಾಗಿ ಕಂಡಿಡಿತಾರೆ ಅನ್ನೋದಕ್ಕೆ ಇದೊಂದು ಉದಾಹರಣೆ. ಯಾಕೆ ಅಂದರೆ ಭವ್ಯಗೌಡ ಸಪ್ರೇಟಾಗಿ ಕಾರಲ್ಲಿ ನಾನು ಹಂಪೆಗೆ ಹೋಗ್ತಿದ್ದೀನಿ ಅಂತ ಹೇಳ್ಬಿಟ್ಟು ಅವರು ಒಂದು ಸ್ಟೋರಿ ಹಾಕಿದ್ದಾರೆ ಇನ್ಸ್ಟಾಗ್ರಾಮಲ್ಲಿ ಭವ್ಯಗೌಡ. ಅದೇ ರೀತಿ ತ್ರಿವಿಕ್ರಮ್ ಅವರು ಕೂಡ ಒಂದು ಕಾರಲ್ಲಿ ಒಂದು ಸ್ಟೋರಿ ಹಾಕಿದ್ರು. ಅಂದರೆ ಅದು ಅವರಿಗೆ ಅವ್ರಿಗೆ ಸಂಬಂಧಪಟ್ಟವರಿಗೆ, ಅವ್ರ ಫಾಲೋವರ್ಸಿಗೆ, ಅವ್ರು ಯಾರನ್ನು ಫಾಲೋ ಮಾಡ್ತಾರೆ ಅಂದರೆ ಆ ಥರ ಕಾಣಿಸೋ ರೀತಿ ಸಪ್ರೇಟಾಗಿ ಸ್ಟೋರಿ ಹಾಕಿದ್ದಾರೆ. ಅಂದರೆ ತ್ರಿವಿಕ್ರಮ್ ಅವರಿಗೆ ಅಂತಲೇ ಕೆಲವೊಂದು ಫ್ಯಾನ್ ಪೇಜಸ್ ಇದ್ದಾವೆ. ಅಂದರೆ ತ್ರಿವಿಕ್ರಮ್ ಅವ್ರನ್ನ ಫಾಲೋ ಮಾಡೋ ಅಂಥವ್ರು, ತ್ರಿವಿಕ್ರಮ್ ಅವ್ರನ್ನ ಆಯಿತಾ ತುಂಬ ಸಪೋರ್ಟ್ ಮಾಡುವಂತಹ ಫಾಲೋವರ್ಸ್ ಇದ್ದಾರೆ. ಅವರಿಗೆ ಆಟೋಮೆಟಿಕ್ಕಾಗಿ ತ್ರಿವಿಕ್ರಮ್ ಅವರು ಏನೇ ಸ್ಟೋರಿ ಹಾಕಿದ್ರು ಅವ್ರಿಗೆ ಸಿಗ್ತವೆ. ಪಾಪ ಅವರು ಅವ್ರ ಫ್ಯಾನ್ ಪೇಜ್ಗಳಲ್ಲಿ ಹಾಕ್ತಾರೆ. ಯಾಕೆಂತಂದರೆ ಇದನ್ನೇ ಹೇಳೋದು, ಒಂದು ಕ್ರೇಜಿ ಒಂದು ಫಾಲೋವಿಂಗ್ ಅನ್ನೋದು ಇದನ್ನೇ ಅವರ ಫ್ಯಾನ್ಸ್ಗಳು ಅದನ್ನು ಹಾಕ್ತಾರೆ. ಅಂದರೆ ತ್ರಿವಿಕ್ರಮ್ ಅವರು ಹಾಕಿರುವಂತಹ ಆ ಕಾರ್ನಲ್ಲಿ ಹೋಗ್ತಿರೋ ಹಾಕ್ತಿ ಆ ಕಾರ್ನಲ್ಲಿ ಹೋಗುವಂಥ ಹಾಕಿರುವಂತಹ ಒಂದು ಪಿಕ್ಕಿಗೂ ನಮ್ಮ ಭವ್ಯಗೌಡ ಹಾಕಿರುವಂತಹ ಒಂದು ಸ್ಟೋರಿಗೂ ಲಿಂಕ್ ಮಾಡಿ ನೋಡಿದಾಗ ಭವ್ಯಗೌಡ ಮತ್ತು ತ್ರಿವಿಕ್ರಮ್ ಅವರು ಒಂದೇ ಕಾರಿನಲ್ಲಿ ಹಂಪೆಗೆ ಹೋಗಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಹಂಪೆಯಲ್ಲಿ ಏನು ಅಂತ ಗೊತ್ತಿಲ್ಲ, ನಿಮಗೆ ವೆರಿ ಸೂನ್ ವಿಷಯ ಗೊತ್ತಾಗುತ್ತೆ. ಯಾಕಂದರೆ ಹಂಪೆಯಲ್ಲಿ ಏನಾದರೂ ಪ್ರೋಗ್ರಾಮ್ ಇದೆಯಾ, ಹಂಪೆಯಲ್ಲಿ ನಿಮಗೆ ಗೊತ್ತಿರ್ಬೋದು ಹಂಪೆಯಲ್ಲಿ ಸುಮಾರು ಪ್ರೋಗ್ರಾಮ್ಸ್ ನಡೀತವೆ. ಹಂಪೆಯಲ್ಲಿ ಏನಾದರೂ ಪ್ರೋಗ್ರಾಮಿಗೆ ಇನ್ವೈಟ್ ಮಾಡಿದಾರಾ ಭವ್ಯಗೌಡ ಮತ್ತು ತ್ರಿವಿಕ್ರಮ್ ಅವ್ರನ್ನ? ಏಕೆ ಅಂತಂದರೆ ಈಗಂತೂ ಆಯಿತಾ ತ್ರಿವಿಕ್ರಮ್ ಮತ್ತು ಭವ್ಯಗೌಡನ ಎಲ್ಲ ಕಡೆ ಇನ್ವೈಟ್ ಮಾಡ್ತಾ ಇದ್ದಾರೆ. ನಮಗೆ ಗೊತ್ತಿರೋ ರೀತಿ ನಮ್ಮ ತ್ರಿವಿಕ್ರಮ್ ಅವ್ರನ್ನಂತೂ ಎಲ್ಲ ಕಡೆ ಇನ್ವೈಟ್ ಮಾಡ್ತಾ ಇದ್ದಾರೆ, ಅವ್ರು ಎಲ್ಲ ಕಡೆ ಹೋಗ್ತಾ ಇದ್ದಾರೆ. ಅದೇ ರೀತಿ ಭವ್ಯಗೌಡ ಕೂಡ ಭವ್ಯಗೌಡ ಕೂಡ ಹೋಗ್ತಾ ಇದ್ದಾರೆ. ಹಾಗಾಗಿ ತ್ರಿವಿಕ್ರಮ್ ಭವ್ಯಗೌಡನ ಯಾರಾದರೂ ಆಯಿತಾ ಅಲ್ಲಿ ಅಂದರೆ ಹಂಪೆಯಲ್ಲಿ ಕರೆದಿದ್ದಾರಾ, ಏನಾದರೂ ಒಂದು ಓಪನಿಂಗಿಗೋ ಮತ್ತೊಂದಕ್ಕೋ ಕರೆದಿದ್ದಾರಾ, ಇಲ್ಲ ಏನಾದರೂ ನ್ಯೂ ಪ್ರಾಜೆಕ್ಟಾ, ಇಲ್ಲ ಶೂಟಿಂಗಾ, ಇವೆಲ್ಲವನ್ನೂ ಕೂಡ ನಾವು ಆಯಿತಾ ಕಾದು ನೋಡಬೇಕಾಗಿದೆ. ಅದಲ್ಲದೆ ಆಯಿತಾ ತ್ರಿವಿಕ್ರಮ್ ಮತ್ತು ಭವ್ಯಗೌಡ ಇವರಿಬ್ಬರನ್ನು ಇಟ್ಕೊಂಡು ನಿಜವಾಗ್ಲೂ ಕೂಡ ಒಂದು ಬಿಗ್ ಪ್ರಾಜೆಕ್ಟ್ ಬರುತ್ತೆ ಅಂತಲೂ ಹೇಳ್ತಾ ಇದ್ದಾರೆ. ಇದೆಲ್ಲವಕ್ಕೂ ನಮಗೆ ಉತ್ತರ ಸಿಗಬೇಕು ಅಂದರೆ ಅವರು ಅನೌನ್ಸ್ ಮಾಡಿದಾಗಲೇ. ಅದಲ್ಲದೆ ಈ ತ್ರಿವ್ಯ ಫ್ಯಾನ್ಸ್ ಏನಿದ್ದಾರೆ, ತ್ರಿವಿಕ್ರಮ್ ಮತ್ತು ಭವ್ಯಗೌಡ ಫ್ಯಾನ್ಸ್ ಏನಿದ್ದಾರೆ, ಇವರು ನಿಜವಾಗ್ಲೂ ಕೂಡ ತ್ರಿವಿಕ್ರಮ್ ಭವ್ಯಗೌಡರನ್ನ ಹೆಂಗೆ ಫಾಲೋ ಮಾಡ್ತಿದ್ದಾರೆ ಅಂದರೆ ಅವರು ಯಾವ ವಿಷಯ ಸಿಕ್ಕಿದ್ರು ಕೂಡ ಅದನ್ನು ತುಂಬ ಆಳಕ್ಕಿಳಿದು ಅದರಿಂದ ಸತ್ಯ ತೆಗಿತಾ ಇದ್ದಾರೆ. ಅಂದರೆ ತ್ರಿವಿಕ್ರಮ್ ಭವ್ಯಗೌಡ ಆಯಿತಾ ಅವ್ರು ಹೇಳ್ತಿರೋದು ಇಷ್ಟೇ, ತ್ರಿವ್ಯ ಫ್ಯಾನ್ಸಿಂದ ಇಷ್ಟೇ, ತ್ರಿವಿಕ್ರಮ್ ಮತ್ತು ಭವ್ಯಗೌಡ ಯಾವುದೇ ಕಾರಣಕ್ಕೂ ದೂರ ಆಗಬಾರ್ದು. ಅವರಿಬ್ಬರು ಇದೇ ಥರ ಆಯಿತಾ ತ್ರಿವ್ಯ ಆಗಿ ಮುಂದುವರಿಬೇಕು, ಅವರ ಬಾಂಡಿಂಗ್ ಹಿಂಗೆ ಇರಬೇಕು, ಅವ್ರು ಅವ್ರ ಒಟ್ಟಿಗೆ ಒಂದು ಒಳ್ಳೆ ಸೀರಿಯಲ್ ಮಾಡಬೇಕು, ಅವ್ರ ಒಟ್ಟಿಗೆ ಒಂದು ಮೂವಿ ತೆಗಿಬೇಕು, ಇದೇ ನಮ್ಮ ಆಸೆ ಅನ್ನೋದು ಕೂಡ ಹೇಳ್ತಾ ಇದ್ದಾರೆ. ಯಾರ್ಯಾರು ಆಯಿತಾ ನನಗೆ ನಿನಗೆ ಆಯಿತಾ ತ್ರಿವ್ಯ ಬಿಟ್ಟರೆ ಬೇರೆ ಯಾರೂ ಕಾಣಿಸಲ್ವಾ, ಬರೀ ತ್ರಿವ್ಯ ತ್ರಿವ್ಯ ಅಂತ ಯಾಕೆ ಸಾಯ್ತಾ ಇದೆಯಾ, ಯಾಕೆ ತ್ರಿವಿಕ್ರಮ್ ಭವ್ಯಗೌಡ ಬಗ್ಗೆ ಬರೀ ವಿಡಿಯೋ ಮಾಡ್ತಾ ಇದೆಯಾ, ನಿಂಗೆ ಬೇರೆಯವ್ರು ಯಾರು ಕಾಣಿಸ್ತಾ ಇಲ್ವಾ, ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನಲ್ಲಿ ತ್ರಿವಿಕ್ರಮ್ ಮತ್ತು ಭವ್ಯಗೌಡ ಇಬ್ಬರೇ ಇದ್ದಿದ್ದ, ಬೇರೆ ಯಾರೂ ಇರಲಿಲ್ವಾ ಅನ್ನೋರಿಗೆ ನಾನು ಒಂದೇ ಹೇಳೋದು ಆಯಿತಾ. ನೋಡಿ, ನಾನು ವಿಡಿಯೋ ಹಾಕಕ್ಕೆ ರೆಡಿ, ನಾನು ವಿಡಿಯೋ ಹಾಕೋಕ್ಕೆ ರೆಡಿ, ಬೇರೆಯವ್ರ ಬಗ್ಗೆನೂ ನಾನು ವಿಡಿಯೋ ಹಾಕೋಕ್ಕೆ ರೆಡಿ ಆಯಿತಾ. ನನಗೊಂದು ಕಂಟೆಂಟ್ ಸಿಗಬೇಕಲ್ವಾ, ನಾನು ವಿಡಿಯೋ ಹಾಕಬೇಕು ಅಂತಂದರೆ ನನಗೆ ಏನಾದರೂ ಒಂದು ವಿಷಯ ಸಿಗಬೇಕಲ್ವಾ. ಹ್ಞೂ ಆಯ್ತಪ್ಪ, ನೀವು ಆ ಥರ ಏನಾದರೂ ಒಂದು ವಿಷಯ ಇದ್ದರೆ ದಯವಿಟ್ಟು ಕಮೆಂಟ್ ಮಾಡಿ, ನಾನು ಖಂಡಿತವಾಗೂ ವಿಡಿಯೋ ಮಾಡ್ತೀನಿ ಆಯಿತಾ. ನೀವು ಸುಮ್ಮನೆ ತ್ರಿವಿಕ್ರಮ್ ಭವ್ಯಗೌಡ ಬಗ್ಗೆ ವಿಡಿಯೋ ಮಾಡ್ತೀಯಾ ವಿಡಿಯೋ ಮಾಡ್ತೀಯ ಅಂದರೆ ಗುರು, ನನಗೆ ವಿಷಯ ಸಿಗ್ತಾ ಇದೆ, ನನಗೆ ವಿಷಯ ಸಿಗ್ತಾ ಇದೆ, ಅವ್ರ ಫ್ಯಾನ್ಸ್ ಕೂಡ ನನಗೆ ಗೊತ್ತಿಲ್ಲದಂಥ ವಿಷಯಗಳನ್ನ ಎಷ್ಟೋ ನಂಗೆ ತಂದು ಹೇಳ್ತಾರೆ, ಮೇಡಮ್ ಇದ್ರ ಬಗ್ಗೆ ವಿಡಿಯೋ ಮಾಡಿ, ಅಕ್ಕ ಇದ್ರ ಬಗ್ಗೆ ವಿಡಿಯೋ ಮಾಡಿ, ನೋಡಿ ತ್ರಿವಿಕ್ರಮ್ ಇಲ್ಲಿ ಹೋಗಿದ್ದಾರೆ, ನೋಡಿ ತ್ರಿವಿಕ್ರಮ್ ಶೂಟಿಂಗ್ ಹೋಗಿದ್ದಾರೆ, ಮುದ್ದು ಸೊಸೆ ಶೂಟಿಂಗ್ ಹೋಗಿದ್ದಾರೆ, ನೋಡಿ ಭವ್ಯಗೌಡ ಈ ಸ್ಟೋರಿ ಹಾಕಿದ್ದಾರೆ, ನೋಡಿ ಭವ್ಯಗೌಡ ಬಗ್ಗೆ ಈ ಈ ಭವ್ಯಗೌಡ ಬಗ್ಗೆ ಈ ಅಪ್ಡೇಟ್ ಇದೆ, ಅವರೇ ನನಗೆ ಕೆಲವೊಂದು ವಿಷಯನ ಹೇಳ್ತಾರೆ ಸರಿಯಾ. ಹಂಗಿದ್ದಾಗ ನಾನು ವಿಡಿಯೋ ಹಾಕ್ತಾ ಇರ್ತೀನಿ, ಅವ್ರು ನೋಡ್ತಾರೆ, ನಾನು ವಿಡಿಯೋ ಹಾಕ್ತೀನಿ, ಏನಾದರೂ ತಪ್ಪಿದ್ರೆ ಅವರೇ ಹೇಳ್ತಾರೆ ಅದು ಹಂಗಲ್ಲಕ್ಕ ಅದು ಹಿಂಗೆ ಅಂತ ಆಯಿತಾ. ನಿಮಗೆ ಪ್ರಾಬ್ಲಮ್ಮು ನೋಡಲಿಲ್ಲ ಅಂದರೆ ನೋಡಬೇಡಿ ಬಿಡಿ. ಓಕೆ, ತ್ರಿವ್ಯ ಫ್ಯಾನ್ಸ್ ಅವ್ರಿಗೆ ಒಂದು ಬಿಗ್ ಅಪ್ಡೇಟ್ ಸಿಕ್ಕಿದೆ ಅಂತೀನಿ. ಅಂದರೆ ಭವ್ಯಗೌಡ ತ್ರಿವಿಕ್ರಮ್ ಅವರು ಆಯಿತಾ ಹಂಪೆಗೆ ಹೋಗಿದ್ದಾರೆ ಅನ್ನೋ ಒಂದು ಸುದ್ದಿ ಇದೆ, ಅದು ಒಂದೇ ಕಾರ್ನಲ್ಲಿ ಹೋಗಿದ್ದಾರೆ ತ್ರಿವ್ಯ ಅನ್ನೋದು ಗೊತ್ತಾಗ್ತಾ ಇದೆ. ನೋಡೋಣ ಇದ್ರ ಬಗ್ಗೆ ಆಯಿತಾ ಮುಂದಿನ ಅಪ್ಡೇಟ್ಸ್ ನಾನು ಕೊಡ್ತೀನಿ, ಏನಕ್ಕೆ ನಮ್ಮ ಭವ್ಯಗೌಡ ಅವರು ಹಂಪೆಗೆ ಹೋಗಿದ್ದಾರೆ ಅನ್ನೋದನ್ನು ನಾನು ಮುಂದಿನ ಆಯಿತಾ ವಿಡಿಯೋದಲ್ಲಿ ನಿಮಗೆ ಅಪ್ಡೇಟ್ ತಿಳಿಸ್ತೀನಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.